ಆಗಸ್ಟ್ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಂದು ಜಿಲ್ಲಾ ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಸಂಘದ ವತಿಯಿಂದ ನಗರದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಪ್ರಯುಕ್ತ ದೇವನಗರಿ ಪ್ರೋ ಇಮೇಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಶ್ರೀನಾಥ್ ಪಿ ಅಗಡಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ ಸಮಾರಂಭ ಮಾಡಲಾಗುತ್ತಿತ್ತು. ಈ ಬಾರಿ ಅಂತರ್ ಜಿಲ್ಲಾ ಮಟ್ಟದಲ್ಲಿ ಸಮಾರಂಭ ಆಯೋಜನೆ ಮಾಡುವ ಉದ್ದೇಶದಿಂದ ಏಳು ಜಿಲ್ಲೆಗಳ ಸಹಯೋಗದೊಂದಿಗೆ ಪ್ರದರ್ಶನ ಆಯೋಜಿಸಿದ್ದು, ಸುಮಾರು ನಲವತ್ತೈದು ಅಂತಾರಾಷ್ಟ್ರೀಯ ಕಂಪನಿಗಳು ಪ್ರದರ್ಶನದಲ್ಲಿ ಭಾಗವಹಿಸಲಿವೆ ಎಂದರು. ಆಗಸ್ಟ್ ಇಪ್ಪತ್ನಾಲ್ಕರಂದು ಛಾಯಾ ಸಾಧಕರಿಗೆ ಸನ್ಮಾನ ಮತ್ತು ಛಾಯಾಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದ್ದು, ಸಂಸದರಾದ ಡಾಕ್ಟರ್ prabhamallikarjun, ಎಸ್ಪಿ ಉಮಾ ಪ್ರಶಾಂತ್, ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ, ಪಾಲಿಕೆ ವಿಪಕ್ಷ ನಾಯಕ ಕೆ ಪ್ರಸನ್ನ ಕುಮಾರ್ ಆಗಮಿಸಲಿದ್ದಾರೆ ಎಂದರು. ಈ ಪ್ರದರ್ಶನದಲ್ಲಿ ನವೀನ ತಂತ್ರಜ್ಞಾನ ಪರಿಚಯ, ಉಚಿತ ಕಾರ್ಯಾಗಾರ, ಉಚಿತ ಕ್ಯಾಮೆರಾ ತಪಾಸಣೆ, ಆರೋಗ್ಯ ತಪಾಸಣೆ, ಅಂಚೆ ಇಲಾಖೆಯ ಸೌಲಭ್ಯ, ಈ ಶ್ರಮ ಕಾರ್ಡ್ ನೋಂದಣಿ ಮಾಡಲಾಗುವುದು ಎಂದರಲ್ಲದೆ ಈ ಕಾರ್ಯಕ್ರಮಕ್ಕೆ ಸುಮಾರು ಐದು ಸಾವಿರ ಛಾಯಾಗ್ರಾಹಕರು ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ Vijay Kumar Jadhav, Duggappa P N, Mallikarjun, Thippeswamy, N K Kotresh, Tilak, Shambhu, Nagaraj, K P Arun Kumar, Mithun ಮತ್ತಿತರರಿದ್ದರು.
ನಾವು davanagere ಯಲ್ಲಿ ನಮ್ಮ ತಾಲೂಕು ಸಂಘದ ವತಿಯಿಂದ ಪ್ರತಿ ವರ್ಷವೂ ಈ ಥರದೊಂದು ಕಾರ್ಯಕ್ರಮನ ಮಾಡ್ತಾ ಬಂದಿದ್ದೀವಿ. ಅದು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾಯಿದ್ವಿ. ಈ ಬಾರಿ ಅಕ್ಕಪಕ್ಕದ ಸ್ನೇಹಿತರು, ಅಕ್ಕಪಕ್ಕದ ಜಿಲ್ಲೆಯವ್ರನ್ನ ಸೇರಿಸ್ಕೊಂಡು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ನಾವು ನಿರ್ಧಾರ ಮಾಡಿ ಎಲ್ಲರ ಒಂದು ಏಳು ಜಿಲ್ಲೆಗಳನ್ನು ಒಳಗೊಂಡಂತೆ ಒಂದು ಅಂತಾರಾಷ್ಟ್ರೀಯ ಪ್ರದರ್ಶನವನ್ನು davanagere ಗೆ ತರಬೇಕು ಅಂಥೇಳಿ ಈ ಮೂಲಕ ನಮ್ಮ ಛಾಯಾಗ್ರಾಹಕರ ಸಂಘಟನೆಗಳ ಒಗ್ಗಟ್ಟು ಮತ್ತು ಇದರಿಂದ ಏನಾದರೂ ಸಾಧ್ಯವಾದರೆ, ಆರ್ಥಿಕವಾಗಿ ಬಲವರ್ಧನೆ ಸಾಧ್ಯವಾದರೆ ಆ ನಿಟ್ಟಿನಲ್ಲಿಯೂ ಯೋಚನೆ ಮಾಡಿ ನಾವೊಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮ ಬಾಪೂಜಿ ಸಮುದಾಯ ಭವನದಲ್ಲಿ ಇದೇ ತಿಂಗಳು ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಂದು ಎರಡು ದಿನ ಇರುತ್ತೆ. ಈ ಕ ಈ ಒಂದು ಪ್ರದರ್ಶನದಲ್ಲಿ ಅಂತಾರಾಷ್ಟ್ರೀಯ ಕಂಪನಿಗಳಾಗಿರ್ತಕ್ಕಂಥ ಸೋನಿ, ಸೋನಿ ಇಂಡಿಯಾ, ಪ್ಯಾನಾಸೋನಿಕ್ ಮತ್ತು ಫ್ಯೂಜಿ, ನಿಕಾನ್, ಎಪ್ಸನ್, ಪ್ರಿಂಟಿಂಗ್ ಸೆಕ್ಷನ್ನಲ್ಲಿ ಎಚ್ ಪಿ, ಕೊನಿಕಾ ಮಿನೋಲ್ಟಾ, ಎಪ್ಸನ್ ಈ ಥರದ ಸುಮಾರು ನಲವತ್ತೈದು ಅಂತಾರಾಷ್ಟ್ರೀಯ ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ davanagere ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ SSMallikarjun ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಹಾಗೂ ಸನ್ಮಾನ್ಯ ಶ್ರೀ ShamanurShivashankarappa ನವರ ಉಪಸ್ಥಿತಿಯೂ ಇರುತ್ತೆ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ prabhamallikarjun ಅವರು, ಸಂಸದರು davanagere ಜಿಲ್ಲೆ, ಶಿವಗಂಗಾ ಬಸವರಾಜರವರು ಶಾಸಕರು ಚನ್ನಗಿರಿ, ಹಾಗೂ ನಮ್ಮ ಜಿಲ್ಲೆಯ ನಮ್ಮ davanagere ಜಿಲ್ಲೆಯ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ಜಾಧವ್ ಅವರು, ಶಿವಮೊಗ್ಗ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು, ಹಾವೇರಿ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ದತ್ತಿಯವರು, ಗದಗ ಜಿಲ್ಲಾ ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ಮೆಹರ್ವಾಡಿ ಅವರು, ಪವನ್ ಮೆಹರ್ವಾಡಿ ಅವರು, ಹಾಗೂ ಚಿತ್ರದುರ್ಗ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ರಹಮತುಲ್ಲಾ ಅವರು ಮತ್ತು ಪ್ರಭಾರ ಅಧ್ಯಕ್ಷರು ವಿಜಯನಗರ ಜಿಲ್ಲೆಯ ಕೆ ರಾಮಣ್ಣವರು ಮತ್ತು ಕೊಪ್ಪಳ ಜಿಲ್ಲೆಯ ವಿಜಯಕುಮಾರ್ ವಸ್ತ್ರದವರು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಸಮಾರಂಭದಲ್ಲಿ ಇವರೆಲ್ಲರ ಉಪಸ್ಥಿತಿ ಇರುತ್ತೆ. ಈಗ ನಾನು ಹೇಳಿದ ಏಳು ಜಿಲ್ಲೆಯ ಎಲ್ಲ ಅಧ್ಯಕ್ಷರುಗಳ ಉಪಸ್ಥಿತಿಯೂ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಪ್ರಚಾರದೊಂದಿಗೆ ನಮ್ಮ ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ನೀವು ಸಹಿತ ನಮಗೆ ಪಾಲ್ದಾರ ಆಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ದಿನ ಸಂಜೆ ಇಪ್ಪತ್ತ್ನಾಲ್ಕರ ಸಂಜೆ ನಮ್ಮ ದಾವಣಗೆರೆಯ ಲೋಕಲ್ ನಮ್ಮ davanagere ತಾಲೂಕಿನಿಂದ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಛಾಯಾ ಸಾಧಕರಿಗೆ ಸನ್ಮಾನ ಹಾಗೂ ಛಾಯಾಗ್ರಾಹಕರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಶ್ರೀನಾಥ್ ಪಿ ಅಗಡಿ ನನ್ನ ಅಧ್ಯಕ್ಷತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ prabhamallikarjun ಅವರು ಸಂಸದರು ಇರುತ್ತಾರೆ. ಶ್ರೀಮತಿ ಉಮಾ ಪ್ರಶಾಂತ್ರವರು ಜಿಲ್ಲಾ ವರಿಷ್ಠಾಧಿಕಾರಿಗಳು, ಶ್ರೀ ದಿನೇಶ್ ಶೆಟ್ಟಿಯವರು davanagere harihara ನಗರಾಭಿವೃದ್ಧಿ ಮಂಡಳಿ ಪ್ರಾಧಿಕಾರದ ಅಧ್ಯಕ್ಷರು, ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ಸದಸ್ಯರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರು ಇರ್ತಾರೆ. ಹಾಗೂ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ವಿಜಯಕುಮಾರ್ ಜಾಧವ್, ನಮ್ಮ ದಾವಣಗೆರೆಯ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಎಸ್ ಆರ್ ಅವರು ಹಾಗೂ ನಮ್ಮ ಕಾರ್ಯದರ್ಶಿ ಶ್ರೀ ದುಗ್ಗಪ್ಪ ಇವರು ಉಪಸ್ಥಿತರಿರ್ತಾರೆ.